ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವರಾತ್ರಿ ಹಬ್ಬದ ಪ್ರಯುಕ್ತ ನಾವು 9 ದಿನಗಳ ಕಾಲ 9 ಬಣ್ಣಗಳ ಸೀರೆಗಳನ್ನು ತೋರಿಸ್ತಾ ಹೋಗ್ತೀವಿ. ನವರಾತ್ರಿ ಹಬ್ಬದ ಮೂರನೇ ದಿನ ಎಲ್ಲರೂ ಉಡುವಂಥ ಸೀರೆಯ ಬಣ್ಣ ಬಂದು ರಾಯಲ್ ಬ್ಲೂ ಆಗಿರುತ್ತೆ. ರಾಯಲ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಶ್ರೀಮಂತಿಕೆ ಎಂದು ಅರ್ಥ ಬರುತ್ತೆ. ರಾಯಲ್ ಬ್ಲೂ ಯಾರೇ ಉಟ್ಟರು ತುಂಬಾ ಸುಂದರವಾಗಿ ಸೊಗಸಾಗಿ ಕಾಣ್ತಾರೆ. ರಾಯಲ್ ಬ್ಲೂ ನಮ್ಮ ನಂಬಿಕೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಹಾಗೆ ನಮ್ಮ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ. ನವರಾತ್ರಿ ಹಬ್ಬದ ದಿನ ಮಹಿಳೆಯರು ರಾಯಲ್ ಬ್ಲೂ ಸೀರೆಗಳನ್ನು ಉಟ್ಟು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ chandraghanta ದೇವಿನ ಪೂಜೆ ಕೂಡ ಮಾಡ್ತಾರೆ. ಗುಂಪು ಗುಂಪಾಗಿ ಹೋಗಿ ದೇವಸ್ಥಾನಗಳಲ್ಲಿ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿಯನ್ನು ಪಾರಾಯಣ ಮಾಡ್ತಾರೆ. ವೀಕ್ಷಕರೇ, ಈ ಸಲ ನವರಾತ್ರಿ ಹಬ್ಬಕ್ಕೆ ನೀವೇನಾದರೂ ರಾಯಲ್ ಬ್ಲೂ ಸೀರೆಗಳನ್ನ ತಗೊಳ್ಬೇಕು ಅಂತಿದ್ರೆ Jaishankar Designer Hanumanthanagar Maruti ಸರ್ಕಲ್ಗೆ ವಿಸಿಟ್ ಮಾಡಿ. ತುಂಬಾನೇ ವೆರೈಟೀಸ್ ಇಟ್ಟಿದ್ದಾರೆ. ರಾಯಲ್ ಬ್ಲೂನಲ್ಲೇ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಈ ಶಾಪಲ್ಲಿ 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಎಲ್ಲಾ ವೆರೈಟಿ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ.
ಇವತ್ತು ನವರಾತ್ರಿ ಮೇಡಮ್, ಥರ್ಡ್ ಡೇ ನವರಾತ್ರಿಗೆ ರಾಯಲ್ ಬ್ಲೂ ಹಾಕ್ತಾರೆ, ರಾಯಲ್ಗೆ ಕಾಣಬೇಕು ಅಂತ.
ರಾಯಲ್ ಕಾಣಬೇಕು ಅಂತ ಹೇಳಿ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಈ ಫ್ಲೋರ್ ಅಲ್ಲಿ 1000 ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ, 1.5 ಲಕ್ಷ ತನಕ ಇದೆ.
ಓಕೆ,
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಇದೆಲ್ಲ 1000 ರುಪೀಸ್ ಹಾಗಾದ್ರೆ.
ಹಾ, 1000 ರುಪೀಸ್. ಕಡ್ಡಿ ಪಲ್ಲು ಬರುತ್ತೆ.
ಇದೇನು ಮೈಸೂರು ಸಿಲ್ಕ್ ಥರನೇ ಇದೆ ಅಲ್ವಾ?
ಹಾ ಮೇಡಮ್, ಸೆಮಿ ಬರುತ್ತೆ.
ಸೆಮಿ. ಹಾಂ, 1000 ರುಪೀಸ್ ರೇಟ್ ಇದು.
ಹಾ, 1000 ರುಪೀಸ್. ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ. ಮೈಸೂರು ಸಿಲ್ಕಿನ ಏನು ಕಮ್ಮಿ ಇಲ್ಲ ಇದು.
ಕಡ್ಡಿ ಪಲ್ಲು ಕಮ್ಮಿ ಇಲ್ಲ ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್.
ನೋಡಿ ಏನು ಚೆನ್ನಾಗಿದೆ ಕಲರು.
ಕಡ್ಡಿ ಪಲ್ಲು ಬರುತ್ತೆ, Semi crepe, ಅದರಲ್ಲೇ ಚೆಕ್ಸ್ ಅಲ್ಲೂ ಇದೆ ಮೇಡಮ್.
ರಾಯಲ್ ಬ್ಲೂ ಕಲರೇ ಹಾಗೆಲ್ಲ ರಿಚ್ ಆಗಿರುತ್ತೆ. Semi crepe. Next
ಇದು ಸೇಮ್ ಪ್ರೈಸ್ ಆಗುತ್ತೆ, ಬಟ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದರಲ್ಲಿ ನಿಮಗೆ. ನೋಡಿ ಮೇಡಮ್, ಸೆಮಿ ತುಂಬಾ ಚೆನ್ನಾಗಿರುತ್ತೆ.
super.
Just 1260.
Okay,
Checks, contrast blouse ಬರುತ್ತೆ ನೋಡಿ ಮೇಡಮ್. ಬ್ಲೌಸ್ ಸ್ಯಾರಿ
ಈ ವಿಡಿಯೋದಲ್ಲಿ ತೋರಿಸಿರೋದೆಲ್ಲ ನಾವೆಲ್ಲ ರಾಯಲ್ ಬ್ಲೂನೇ ಅಲ್ವಾ?
ರಾಯಲ್ ಬ್ಲೂ ಮೇಡಮ್. ಹೌದು, ಥರ್ಡ್ ಡೇ ರಾಯಲ್ ಬ್ಲೂ, ರಾಯಲ್ಗೆ ಕಾಣಬೇಕು.
ಇದೆಲ್ಲ ಒಂದು ನಿಮಿಷ
ಬನಾರಸ್ಸು ಫುಲ್ ಜಾಲ್ ವರ್ಕ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಮೇಡಮ್ ನೋಡಿ. ಜಸ್ಟ್ 2300 ಮೇಡಮ್, 2300.
ಇದೆಲ್ಲ ಏನು ಪೇಂಟಿಂಗ್ ಇದೆಯಾ?
ಹಾ, ಪೇಂಟಿಂಗ್ ವಿವಿಂಗ್ ಈ ತರ ವಿವಿಂಗ್ ಏನೂ ಆಗಲ್ಲ, ಡಿಜಿಟಲ್ ಪ್ರಿಂಟ್ ಎಲ್ಲ ವಿವಿಂಗ್ ಬರುತ್ತೆ ಮೇಡಮ್.
ಪೇಂಟಿಂಗ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಓಕೆ, ಸೂಪರ್ ಆಗಿದೆ ನೋಡಿ ಇದು. ಏನು ಪ್ರೈಸ್ ಇರುತ್ತೆ?
ತುಂಬಾ ಚೆನ್ನಾಗಿದೆ. ಜಾಲ್ ಐಟಮ್, ಬನಾರಸ್ ಸೆಮಿ, ತುಂಬಾ ಚೆನ್ನಾಗಿದೆ.
ಹಾಂ, ಸೆಮಿ.
ಟಾಸಲ್ಸು ರೆಡಿ ಇದೆ ಮೇಡಮ್. ಸ್ಯಾರಿ ಫುಲ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಬುಟ್ಟ ಬ್ಲೌಸ್ ಬರುತ್ತೆ. ಬನಾರಸ್ ಚೆಕ್ಸ್ ಬರುತ್ತೆ, ಡಿಫ್ರೆಂಟ್ ಈ ತರ ಲೈನ್ಸ್ ಬಾರ್ಡ್ರ್. ಬ್ಲೌಸ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಈ ತರ ಬರುತ್ತೆ ಬ್ಲೌಸು. ಪಲ್ಲು
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ ಗ್ರ್ಯಾಂಡ್ ಇದೆ. ಇದು ಸಿಲ್ಕ್ ಸೀರೆ ಥರನೇ ಕಾಣಿಸ್ತಿದೆ ಅಲ್ಲ, ಬಟ್ ಎಲ್ಲ ಫ್ಯಾನ್ಸಿ ಸೀರೆಗಳು ಇದೆಲ್ಲ.
ಗ್ರ್ಯಾಂಡ್ ಇದೆ, ತುಂಬಾ ಚೆನ್ನಾಗಿದೆ ಬ್ಲೌಸು. ಫ್ಯಾನ್ಸಿ ಸ್ಯಾರೀಸ್, ಬನಾರಸ್ ಸ್ಯಾರೀಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಹೊಲಿಗೆ.
ಏನು ಪ್ರೈಸು?
ಇದೆಲ್ಲ 1800 ಮೇಡಮ್, 1800 ಜಸ್ಟ್.
1800.
ಇದು ಸೆಮಿ ಕ್ರೇಪು, ಕಾಂಟ್ರಾಸ್ಟ್ ಬರುತ್ತೆ, ಲೈನ್ಸ್ ಪ್ಯಾಟರ್ನ್, ರಿಚ್ ಪಲ್ಲು.
ರಿಚ್ ಪಲ್ಲು. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ತುಂಬ ಚೆನ್ನಾಗಿದೆ.
ಗ್ರ್ಯಾಂಡ್ ಇದೆ ಎಲ್ಲ ಸೀರೆಗಳು.
ರಿಚ್ ಪಲ್ಲು ಬರುತ್ತೆ, ರಿಚ್ ಆಗಿದೆ ಮೇಡಮ್, ರಾಯಲ್ ಇದೆ, ತುಂಬ ಚೆನ್ನಾಗಿದೆ.
ಓಕೆ, ನೆಕ್ಸ್ಟ್.
Just 2300 madam after discount.
ಹ್ಞೂ ಹ್ಞೂ
Blouse sari ತುಂಬ ಚೆನ್ನಾಗಿದೆ. ಮತ್ತು ಇದು ನೋಡಿ ಮೇಡಮ್, ಡಿಫ್ರೆಂಟ್ ಆಗಿದೆ designs, lines pattern, contrast blouse ಬರುತ್ತೆ.
ಓಕೆ,
ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ಪಲ್ಲು ಕಡ್ಡಿ ಪಲ್ಲು, ಸ್ಯಾರಿ ಫುಲ್ ಹೇಗೆ ಬರುತ್ತೆ ಸರ್,
ಇದೆಲ್ಲ ಪ್ಯೂರ್ ರಾಯಲ್ ಬ್ಲೂ ಕಲರ್ ಇದೆ, ಮಿಕ್ಸ್ ಏನಿಲ್ಲ ಇದರಲ್ಲಿ, ಒಂದೇ ಕಲರ್.
ಮಿಕ್ಸ್ ಏನೂ ಇಲ್ಲ. ನೋಡಿ ಮೇಡಮ್ ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ, ಈ ಥರ green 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 bottle green.
ಕ್ರೀಮಾ? Green. Next.
Next georgette ಅಲ್ಲಿದೆ, ಕಾಂಟ್ರಾಸ್ಟ್ ಬರುತ್ತೆ, ತುಂಬ ಚೆನ್ನಾಗಿದೆ, ರಿಚ್ ಪಲ್ಲುನೇ. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೇಡಮ್. ಫುಲ್ ಜಾಲ್ ವರ್ಕ್ ನೋಡಿ.
ಹಾಂ, ಜಾರ್ಜೆಟ್ ಇದೆಲ್ಲ ಏನು ಪ್ರೈಸ್ ಇದು?
ಹಾಂ, ಜಾರ್ಜೆಟ್ ನೋಡಿ. ಅದೆಲ್ಲ ನಿಮಗೆ ಡಿಸ್ಕೌಂಟ್ ಹೋಗಿ 2300 ಮೇಡಮ್. ಜಾಲ್ ಐಟಮು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ತುಂಬ ರಿಚ್ ಆಗಿದೆ. Royal blue madam, sari full ಜಾಲ್ ಐಟಮ್, ಟ್ಯಾಸಲ್ಸ್ ರೆಡಿ ಇರುತ್ತೆ, ಬುಟ್ಟ ಬ್ಲೌಸ್.
ಓಕೆ,
ಜಸ್ಟ್ 2300.
ನೆಕ್ಸ್ಟ್.
ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಇದು ನೆರಿಗೆ ಎಲ್ಲ. ನೋಡಿ ಮೇಡಮ್ ಇದು ಫುಲ್ ಜಾಲ್ ಐಟಮೇ, ತುಂಬ ಚೆನ್ನಾಗಿರುತ್ತೆ ನೋಡಿ. ಆರಾಮಾಗಿ ಒಂದು ಫಂಕ್ಷನ್ಸ್ ಮುಗಿಸ್ಬೋದು.
ಪಕ್ಕ ರಾಯಲ್ ಬ್ಲೂ ಇದ್ದಂಗಿದೆ ಅಲ್ಲ, ಫುಲ್ ರಾಯಲ್ ಬ್ಲೂನೇ ಇದೆ.
ಫುಲ್ ರಾಯಲ್ ಆಗಿದೆ, ತುಂಬ ಚೆನ್ನಾಗಿದೆ ಮೇಡಮ್.
ಎಷ್ಟು ಚೆನ್ನಾಗಿದೆ ನೋಡಿ, ಏನು ಗ್ರ್ಯಾಂಡ್ ಇದೆ ಸ್ಯಾರಿ.
ತುಂಬ ಚೆನ್ನಾಗಿದೆ ಮೇಡಮ್.
ಇದು ಬ್ಲೌಸ್ ಎಲ್ಲ ಪ್ಲೈನ್ ಬರುತ್ತಲ್ಲ ಇದಕ್ಕೆಲ್ಲ, ಪುಟ್ಟ ಬ್ಲೌಸ್ ಬರುತ್ತೆ.
ಆರಾಮ್ ಬುಟ್ಟ ಬ್ಲೌಸ್ ಬರುತ್ತೆ ಮೇಡಮ್, ತುಂಬ ಚೆನ್ನಾಗಿದೆ ಇದು.
ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಸಿಲ್ಕ್ ಹೋಗೋಣ, ಕಡಿಮೆ ಇದೆಲ್ಲ.
ಕ್ರೇಪ್ ಜಸ್ಟ್ 1800 ಮೇಡಮ್, 1800.
ಇದೆಲ್ಲ 1800.
ಹಾಂ, 1800 ಜಸ್ಟ್. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಇದು ಸ್ವಲ್ಪ ಡಲ್ ಇದೆ ಕಲರ್, ರಾಯಲ್ ಬ್ಲೂ ಅಷ್ಟು ಇಲ್ಲ ಇದರಲ್ಲಿ.
ರಾಯಲ್ ಬ್ಲೂ. ಯಾರು ಸ್ವಲ್ಪ ಲೈಟಲ್ಲಿ ಬೇಕಂದರೆ ಹೋಗ್ಬೋದು ಅದಕ್ಕೆ. ಇದು ಜಾರ್ಜೆಟ್, ಸೆಮಿ ಜಾರ್ಜೆಟು, ಗಟ್ಟಿ ಬಾರ್ಡ್ರು, ಬುಟ್ಟ. ಇದೆಲ್ಲ ನಿಮಗೆ ಆಫ್ಟರ್ ಡಿಸ್ಕೌಂಟ್ 2300, 1800 ಆ ಥರ ಬರುತ್ತೆ.
ಇದು ತುಂಬ ಚೆನ್ನಾಗಿದೆ. ಜಾರ್ಜೆಟ್ ಇದೆಲ್ಲ.
ಹಾಂ, ಇದೆಲ್ಲ ಜಾರ್ಜೆಟ್ ಬುಟ್ಟ ಬ್ಲೌಸ್. ಇದು semi crepe lines variety, just 1800. Self ಬರುತ್ತೆ ನೋಡಿ ಮೇಡಮ್. ನೋಡಿ ಮೇಡಮ್ ತುಂಬ ಚೆನ್ನಾಗಿದೆ.
ಓಕೆ, ಸೂಪರ್.
ಯಾರಿಗಾದ್ರೂ ಬೇಕಿದ್ರೆ ಈ ಸ್ಯಾರೀಸು ವಾಟ್ಸಪ್ ಮಾಡ್ಬೋದು, ಸ್ಕ್ರೀನ್ಶಾಟ್ ಕಳಿಸಿ, ನಾವು ಸೈಡಲ್ಲಿ ಇಕ್ಕಿರ್ತೀವಿ, ನೀವು ಬೇಕಿದ್ರೆ ತಗೋಬೋದು ಮೇಡಮ್. ತುಂಬ ಚೆನ್ನಾಗಿದೆ, ಆನ್ಲೈನ್ ಅವೈಲೇಬಲ್ ಇದೆ. ಸ್ಕ್ರೀನ್ಶಾಟ್ ಕಳಿಸಿ ಮೇಡಮ್ ವಾಟ್ಸಪ್ಪಲ್ಲಿ, ನಾವು ರಿಪ್ಲೈ ಮಾಡ್ತೀವಿ.
ಓಕೆ, ಇದೆಲ್ಲ ಸಿಲ್ಕಾ?
ಇದೆಲ್ಲ silk pure Kanchi madam.
Okay.
ಇದೆಲ್ಲ ನಿಮಗೆ ಆಫ್ಟರ್ ಡಿಸ್ಕೌಂಟ್ 16 ಆ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಪ್ಯೂರ್ ಸಿಲ್ಕ್ ಇದೆಯಾ?
ಪ್ಯೂರ್ ಸಿಲ್ಕ್ 100% ಇದು ಪ್ಯೂರ್ ಸಿಲ್ಕ್. ತನಕ ನಾನು ತೋರಿಸಿದ್ದು ಸೆಮಿ ಬನಾರಸು ಮತ್ತೆ ಕ್ರೇಪು, ಇದೆಲ್ಲ ಪ್ಯೂರ್ ಬರುತ್ತೆ.
ಓಕೆ ಓಕೆ.
ಮೊದಲೆಲ್ಲ ತೋರಿಸಿದ್ದು ಸೆಮಿ, ಇದನ್ನು 100% pure silk Kanchi.
ಹಬ್ಬಕ್ಕೆ ಕೆಲವರು ಕಂಚಿನೇ ಇರಬೇಕು ಅಂತ ಇಷ್ಟಪಡ್ತಾರೆ, ಅವರೆಲ್ಲ ಇದು ಬೈ ಮಾಡ್ಬೋದು.
ಇಷ್ಟಪಡ್ತಾರೆ ಅವ್ರು ಬೈ ಮಾಡ್ಬೋದು ಮೇಡಮ್. ತುಂಬ ಚೆನ್ನಾಗಿರುತ್ತೆ. ಯಾರು ಸಿಲ್ಕ್ ಕೊಡ್ತಾರೆ ಅವ್ರು ಸಿಲ್ಕ್ ತಗೋಬೋದು ಮೇಡಮ್. ತುಂಬ ಕಲೆಕ್ಷನ್ಸ್ ಇದೆ,
ಇದೆಲ್ಲ ವೆಡ್ಡಿಂಗಿಗೂ ಆಗುತ್ತೆ, ಫೆಸ್ಟಿವಲ್ಗೂ ಆಗುತ್ತೆ, ನವರಾತ್ರಿಗೆ ಥರ್ಡ್ ಡೇಗೆ ರಾಯಲ್ ಬ್ಲೂ ವೇರ್ ಮಾಡ್ದಂಗೂ ಆಗುತ್ತೆ.
ತುಂಬ ಚೆನ್ನಾಗಿದೆ. ಬ್ಲೂ ಆಗುತ್ತೆ.
ಈ ಸೀರೆಗಳೆಲ್ಲ ತಗೊಂಡ್ರೆ ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ, ಸೂಪರ್.
ಎಷ್ಟು ಚೆನ್ನಾಗಿದೆ ಪಲ್ಲು ನೋಡಿ.
ಇದೆಲ್ಲ ಪ್ಯೂರ್ ಸಿಲ್ಕ್ ಅಲ್ಲ? ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ pure silk?
Pure silk, pure silk 5400 madam, 5400.
5400. Okay. ಇದು ಈ ಪ್ರೈಸ್ ಏನು ಇದಕ್ಕೆ?
ತುಂಬ ಚೆನ್ನಾಗಿದೆ.
ಈ ಸೀರೆ ಇದು 5800 ಇದೆ.
ಇದು 5800 ಮೇಡಮ್, 5800. ಇದು 5800 ಮೇಡಮ್.
ಓಕೆ.
ಇದು 6900 ಮೇಡಮ್. ಚೆಕ್ಸ್ ಇದು ತುಂಬ ಚೆನ್ನಾಗಿದೆ ನೋಡಿ.
ಇದು ಕಾಂಟ್ರಾಸ್ಟ್ ಎಲ್ಲ ಫುಲ್ಲು ರಾಯಲ್ ಬ್ಲೂನೇ ಇದೆ, ತುಂಬ ಚೆನ್ನಾಗಿದೆ.
ಹಾಂ, ಸೆಲ್ಫು ಸೆಲ್ಫ್ ಕಲರು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ಸೆಲ್ಫ್ ಕಲರ್ ಇದೆ.
ಇದೆಲ್ಲ ಜಸ್ಟ್ ನಿನ್ನೆ ಬಂದಿರೋದು ಮೇಡಮ್, ತುಂಬ ಚೆನ್ನಾಗಿದೆ. ಪ್ಯೂರ್ ಕಂಚಿ ಬ್ರೊಕೆಟ್ ಸ್ಯಾರಿ, ದಸರಾಗೆ ಬಂದಿರೋದು.
ದಸರಾಗೆ ಬಂದಿರೋದ ಇದೆಲ್ಲ.
ಏನ್ ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಮೇಡಮ್ ನೋಡಿ,
ರಾಯಲ್ ಬ್ಲೂನೇ ಬೇಕು ಅಂದ್ರೆ ಇದೆಲ್ಲ ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ನವರಾತ್ರಿ ಮೂರನೇ ದಿನಕ್ಕೆ ರಾಯಲ್ ಬ್ಲೂ ವೇರ್ ಮಾಡ್ತಾರೆ, ಅದರಿಂದ ರಾಯಲ್ ಬ್ಲೂನೇ ತೋರಿಸ್ತಾ ಇದೀವಿ ನಾವು.
ಮಾಡ್ತಾರೆ ತೋರಿಸ್ತಾ ಇದೆ. ಬುಟ್ಟ ಬ್ಲೌಸ್ ಬರುತ್ತೆ ಮೇಡಮ್.
ಹೌದಾ? ಗ್ರ್ಯಾಂಡ್ ಇದೆಲ್ಲ,
ಬಾರ್ಡರ್ ನೋಡಿ
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಬಾಡಿ ನೋಡಿ ರಾಯಲ್ ಆಗಿದೆ.
ಪ್ರೈಸ್
ಪ್ರೈಸ್ ಇದೆಲ್ಲ 18 ಬರುತ್ತೆ ಮೇಡಮ್, 18,000 ಆಫ್ಟರ್ ಡಿಸ್ಕೌಂಟ್ 18,000.
18,000, 18,000.
ಎಷ್ಟು ಚೆನ್ನಾಗಿದೆ.
ಓಕೆ, ಇಷ್ಟದ್ದು ಕಂಚಿ ತೋರಿಸಿದ್ದೀರಾ, ಇವಾಗ ಮೈಸೂರು ಸಿಲ್ಕಲ್ಲಿ ನೋಡೋಣ.
ಓಕೆ ಮೇಡಮ್. ನೋಡಿ ಮೇಡಮ್, ಯಾವಾಗ ನಾನು ತೋರಿಸಿದ್ದು ಫ್ಯಾನ್ಸಿ ಬನಾರಸ್ ಮತ್ತೆ ಕಂಚಿ, ಇವಾಗೆಲ್ಲ ಇದೆಲ್ಲ ಮೈಸೂರು ಸಿಲ್ಕು. ಇವಾಗ ದಸರಾ ಬರ್ತಿದೆ ನೋಡಿ ಮೇಡಮ್, ದಸರಾ ಡಿಸೈನ್ ಶೋ ಮಾಡಿದ್ದಾರೆ ಕ್ರೀಪಲ್ಲಿ, ತುಂಬಾ ಚೆನ್ನಾಗಿದೆ ಮೇಡಮ್.
ದಸರಾ ಡಿಸೈನ್ಸ್ ಇದೆ ಇದೆಲ್ಲ. ಹ್ಮ್ ಹ್ಮ್ ಓಕೆ. ಇದೆಲ್ಲ ದಸರಾ ಮೆರವಣಿಗೆಗೆ ಹೊರಟಂಗಿದೆ ಇದೆಲ್ಲ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್
ಪಲ್ಲು ಬಂದು ನಿಮಗೆ ಕಡ್ಡಿ ಪಲ್ಲು ಬರುತ್ತೆ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಹ್ಮ್
ರಾಯಲ್ ಬ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್. ನೋಡಿ ಪಲ್ಲುಗೂ ಶೋ ಮಾಡಿದ್ದಾರೆ ನೋಡಿ ಮೇಡಮ್, ಹೇಗೆ ಹೇಗೆ ಬರುತ್ತೆ ಅಂತ.
ಓ, ಪಲ್ಲುನಲ್ಲೂ ಡಿಸೈನ್ ಬಂದಿದೆ ನೋಡಿ. ಹ್ಮ್ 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 ಯೂಶಲಿ ಮೈಸೂರು ಸಿಲ್ಕಲ್ಲಿ ಈ ಡಿಸೈನ್ ಎಲ್ಲ ಬರಲ್ಲ ಒಳಗಡೆ ಎಲ್ಲ, ಈ ತರ ಕೊಟ್ಟಿದಾರಲ್ಲ ಇದಕ್ಕೆಲ್ಲ.
ತುಂಬಾ ಚೆನ್ನಾಗಿದೆ. ಬರಲ್ಲ ಮೇಡಮ್ ಇವಾಗ, ತುಂಬಾ ಚೆನ್ನಾಗಿದೆ. ಟ್ರೆಂಡಿ ಬಾರ್ಡರ್ ಇದೆ ಅಲ್ಲ, ಇವಾಗ ದಸರಾ ಬರ್ತಿದೆಯಲ್ಲ, ದಸರಾ ಸ್ಪೆಷಲ್ ಬಾರ್ಡ್ರ್ ತುಂಬಾ ಚೆನ್ನಾಗಿದೆ.
ಟ್ರೆಂಡಿ ಬಾರ್ಡರ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ದಸರಾ ಸ್ಪೆಷಲ್ ಸ್ಯಾರಿ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ. ಸೂಪರ್
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಬಂದು ಸೇಮ್ ಪ್ಲೇನೇ ಬರುತ್ತೆ, ಸ್ಯಾರಿ ಫುಲ್ ಹೇಗಿದೆ, ತುಂಬಾ ಚೆನ್ನಾಗಿದೆ.
ಪ್ಲೈನ್ ಬರುತ್ತೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ 10 ಒಳಗಡೆ ಬರುತ್ತೆ ಮೇಡಮ್ ನಿಮಗೆ.
10 ಒಳಗಡೆ ಬರುತ್ತೆ. ಎಷ್ಟು GSM ಇದೆ ಇದೆಲ್ಲ?
starting ಬಂದು ಇದೆಲ್ಲ 120, 150 ಆ ಥರ ಬರುತ್ತೆ ಮೇಡಮ್. ತುಂಬ ಚೆನ್ನಾಗಿದೆ.
ಸೂಪರ್ ಇದೆ ನೋಡಿ. ಹ್ಮ್
ನಿಮಗೆ ಸಣ್ಣ ಬಾರ್ಡ್ರ್ ಬೇಕಿದ್ರೆ ಸಣ್ಣ ಬಾರ್ಡ್ರ್ ಇದೆ, ಕಾಂಟ್ರಾಸ್ಟ್ ಬೇಕಿದ್ರೆ ಕಾಂಟ್ರಾಸ್ಟ್ ಇದೆ.
ಹ್ಮ್
ಇದು ಇದೂ ಟ್ರೆಂಡಿ ಬಾರ್ಡ್ರು, ಗಂಡು ಬರಂಡ ಬಾರ್ಡ್ರು, ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಕಡ್ಡಿ ಪಲ್ಲು.
ಕಡ್ಡಿ ಪಲ್ಲು.
ನೋಡಿ ಮೇಡಮ್, ಕಡ್ಡಿ ಪಲ್ಲು ಬರುತ್ತೆ.
ಸೂಪರ್.
ಬಾರ್ಡರ್ ನೋಡಿ ಹೇಗೆ ಶೋ ಮಾಡಿದ್ದಾರೆ.
ಗಂಡು ಬೆರಂಡ ಬಾರ್ಡರ್ ಇದೆಲ್ಲ.
ಪಿಂಕ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ.
ಓಕೆ.
ಕಾಂಟ್ರಾಸ್ಟ್ ಯಾರು ಉಡ್ತಾರೆ ಅವ್ರದ್ದು ಹೋಗೋಬೋದು, ಇದು ಚೆನ್ನಾಗಿದೆ.
ಓಕೆ.
ಪ್ರೈಸು ಇದನ್ನು ಮ್ಯಾಮ್ ನಿಮಗೆ 10 ಒಳಗಡೆ ಬರುತ್ತೆ. 8,600, 9,700 ಆ ಥರ ಬರುತ್ತೆ ಮೇಡಮ್.
ಹಾಂ,
10 ಒಳಗಡೆ.
ನೆಕ್ಸ್ಟು
ಇದು ತೆನೆ ಬಾರ್ಡ್ರು ಅಂತ, ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ತೆನೆ ಬಾರ್ಡರ್. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ.
ತುಂಬ ಚೆನ್ನಾಗಿದೆ ಮೇಡಮ್. ಪಲ್ಲು ಕಡ್ಡಿ ಪಲ್ಲು, ಹಾಂ ವೇಟ್ ಇದೆ, ಹೆವಿ ಬರುತ್ತೆ.
ವೆಯ್ಟ್ ಇದೆಲ್ಲ ಸ್ಯಾರಿ ಇದು 150 GSM.
ಹೌದು ಮೇಡಮ್, ಕಡ್ಡಿ ಪಲ್ಲು ಬಾರ್ಡ್ರು ಒಂಥರ ಚೆನ್ನಾಗಿದೆ ನೋಡಿ ಮೇಡಮ್. ಬಾರ್ಡ್ರ್ ಡಿಫ್ರೆಂಟ್ ಆಗಿದೆ, ತೆನೆ ಬಾರ್ಡ್ರು ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ.
ತೆನೆ ಬಾರ್ಡರ್. ಸೂಪರ್. ಮೈಸೂರು ಸಿಲ್ಕಲ್ಲಿ ರಾಯಲ್ ಬ್ಲೂ ಕಲರ್ ಅಂದ್ರೆ ತುಂಬಾನೇ ಎಲ್ಲರೂ ಲೇಡೀಸ್ ಇಷ್ಟಪಡ್ತಾರಲ್ಲ, ಸಖತ್ತಾಗಿದೆ ಬಿಡಿ.
ತುಂಬ ಇಷ್ಟಪಡ್ತಾರೆ ಮೇಡಮ್, ತುಂಬ ಚೆನ್ನಾಗಿದೆ. ಕಡ್ಡಿ ಪಲ್ಲು ಬರುತ್ತೆ, ಬಾರ್ಡ್ರ್ ಸ್ಮಾಲು, ತುಂಬ ಚೆನ್ನಾಗಿದೆ ಡಿಸೈನ್ ಥರ ಜರಿ
ಹ್ಮ್ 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 ಆಮೇಲೆ ಈ ಕಲರ್ ಯಾರು ಉಟ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ.
ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್. ಹೌದು ಮೇಡಮ್. ಚೆಕ್ಸಲ್ಲಿ ನೋಡಿ ಮೇಡಮ್, ಚೆಕ್ಸು ಪಿಂಕ್ ಬ್ಲೌಸ್ ಬರುತ್ತೆ.
ಹ್ಮ್ ಹ್ಮ್
ಸ್ಯಾರಿ ಫುಲ್ ಸಣ್ಣ ಚೆಕ್ಸು, ತುಂಬ ಚೆನ್ನಾಗಿದೆ. ರಿಚ್ ಪಲ್ಲು, ಪಿಂಕ್ ಬ್ಲೌಸ್ ಕಾಂಟ್ರಾಸ್ಟ್.
ಇದು ಮೈಸೂರು ಸಿಲ್ಕಾ ಹಿಂಗೆ ಕಂಚಿನ?
ಇದು Mysore silk, pure Mysore silk checks variety.
Mysuru ಸಿಲ್ಕಾ? ಏನ್ ಪ್ರೈಸ್ ಇದೆ?
ಇದು 10,800, 10,800, 11,000 ಆ ಥರ ಬರುತ್ತೆ, ಆ ರೇಂಜಲ್ಲಿ ಬರುತ್ತೆ ವೆರೈಟಿ.
ಆ ರೇಂಜಲ್ಲಿ ಬರುತ್ತೆ.
ಇದು ದೊಡ್ಡ ಚೆಕ್ಸ್ ಬರುತ್ತೆ, ದೊಡ್ಡ ಬಾರ್ಡ್ರು ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ, ತುಂಬ ರಿಚ್ ಆಗಿದೆ.
ಎಷ್ಟು ಗ್ರ್ಯಾಂಡ್ ಇದೆಲ್ಲ ಇದಂತೂ.
ಪಲ್ಲು ನೋಡಿ ಮೇಡಮ್ ಹೇಗಿದೆ,
ಓ, ಸೂಪರ್ ಆಗಿದೆ ನೋಡಿ ಇದು ಕಾಂಬಿನೇಷನ್ ಅಲ್ಟಿಮೇಟ್.
ಸ್ಯಾರಿ ನೋಡಿ ಮೇಡಮ್, ಬಾರ್ಡ್ರ್ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ,
ಎಷ್ಟು ಗ್ರ್ಯಾಂಡ್ ಇದೆ ಗೊತ್ತಾ?
ತುಂಬ ಗ್ರ್ಯಾಂಡ್ ಇದೆ ಮೇಡಮ್.
GSM 150 ಇದು?
ಹಾಂ, 150 ಮೇಡಮ್.
ಏನ್ ಪ್ರೈಸ್ ಆಗುತ್ತೆ?
ಇದು 11,000 ರೇಂಜ್ ಬರುತ್ತೆ.
11,000.
11,000 ಜಸ್ಟ್ 11,000.
ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತಲ್ವಾ?
ಬ್ಲೌಸ್ ಪಿಂಕ್ ಬರುತ್ತೆ, ಕಾಂಟ್ರಾಸ್ಟ್
ಪಿಂಕ್ ಬರುತ್ತೆ. ಹಾ ನೋಡಿ ಎಷ್ಟು ಚೆನ್ನಾಗಿದೆ
ಇಲ್ಲಿ ಪಿಂಕ್ ಬ್ಲೌಸ್
ಇದೆಲ್ಲ ಉಟ್ಕೊಂಡು ಈ ಸಲ ನವರಾತ್ರಿ ಹಬ್ಬನ ರಾಯಲ್ ಆಗಿ ಮಾಡ್ಬೋದಲ್ಲ?
ಮಾಡ್ಬೋದು.
ರಾಯಲ್ ಕಲರ್ ಉಟ್ಕೊಂಡ್ರೆ ರಾಯಲ್ ಆಗಿ ಮಾಡ್ಬೋದು.
ಹೌದು ಮೇಡಮ್, ಖುಷಿ ಖುಷಿಯಿಂದ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ. ನೀನ್ ಹೇಳಿದ್ರೆ ನೋಡಿ ಈ ಕಾಂಬಿನೇಷನ್ ಅಂತ ಸೂಪರ್.
ಇದು ನೋಡಿ ಮೇಡಮ್, ಬ್ಲೂಗೆ
ಓ, ಏನ್ ಚೆನ್ನಾಗಿದೆ ನೋಡಿ ಇದು ಕಾಂಬಿನೇಷನ್.
ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದು.
ನೋಡಿ ಮೇಡಮ್, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು, ಸ್ಯಾರಿ ಫುಲ್ ಇದು ಗಟ್ಟಿ ಬಾರ್ಡ್ರು, ತುಂಬ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗತ್ತೆ ಇದು?
ಇದು 10,800 ಆಗುತ್ತೆ ಮೇಡಮ್.
ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ.
ಗಟ್ಟಿ ಬಾರ್ಡ್ರು, ಸ್ಯಾರಿ ಫುಲ್ ನೋಡಿ ರಿಚ್ ಪಲ್ಲು ಬರುತ್ತೆ, ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು. ನೆಕ್ಸ್ಟ್. ನೆಕ್ಸ್ಟ್
ನೆಕ್ಸ್ಟ್ ತೋರಿಸ್ತೀನಿ ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ. ಮತ್ತೆ ಈ ಬಾರ್ಡ್ರ್ ನೋಡಿ ಮೇಡಮ್, ಸಣ್ಣ ಬಾರ್ಡ್ರ್ ಮೇಡಮ್, ಎಲಿಗೆಂಟ್ ಇದೆ
ಇದು ತಗೊಂಡು ನೋಡೋಣ, ಚಿಕ್ಕದು. ಹಾ ಹಾ
ನೋಡಿ ಮೇಡಮ್, ಸಣ್ಣ ಬಾರ್ಡ್ರ್.
ಹಾ
ಸ್ಮಾಲ್ ಬಾರ್ಡ್ರ್ ಬೇಕು ಅಂತಾರಲ್ಲ ಮೇಡಮ್, ಅವ್ರು ಕೊಡ್ಬೋದು.
ಓಕೆ, ಸೂಪರ್ ಆಗಿದೆ ನೋಡಿ ಇದು.
ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಇದೆಷ್ಟು? 50 GSM 80ನಾ?
ಹಾಂ, 15 ಬರುತ್ತೆ ಮೇಡಮ್.
ಹಾ, ಏನ್ ಪ್ರೈಸ್ ಇದು?
ಇದು ಪ್ರೈಸು 10 ಒಳಗಡೆ ಬರುತ್ತೆ ಮೇಡಮ್.
10.
ನೋಡಿ ಮೇಡಮ್, ಸಣ್ಣ ಬಾರ್ಡ್ರು, ಸಣ್ಣ ಬಾರ್ಡ್ರು ಕೇಳ್ತಾರಲ್ಲ, ಸ್ಮಾಲ್ ಬಾರ್ಡ್ರು ಬೇಕು ಅಂತ ಅವ್ರು ಬೈ ಮಾಡ್ಬೋದು.
ಏನ್ ಪ್ರೈಸು?
ಇದು 10,000 ಒಳಗಡೆ ಬರುತ್ತೆ, 9,700 ಆ ಥರ ಬರುತ್ತೆ madam, 10 ಒಳಗಡೆ.
Okay okay, super.
ತುಂಬ ಚೆನ್ನಾಗಿದೆ.
ತುಂಬಾ ಕಲೆಕ್ಷನ್ಸ್ ಇದೆ, ಸ್ಟೋರ್ಗೆ ವಿಸಿಟ್ ಮಾಡಿ ಎಲ್ಲ ತೋರ್ಸೋಣ. ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ, ಲಾಂಗ್ ವಿಡಿಯೋ ಆಗ್ಬಿಡುತ್ತೆ.
ಹ್ಮ್.
ಒಂದ್ಸತಿ ವಿಸಿಟ್ ಮಾಡಿ ತೋರ್ಸೋಣ.
ಓಕೆ.
Thank you.
ನವರಾತ್ರಿಗೆ ಮೂರನೇ ದಿನಕ್ಕೆ ರಾಯಲ್ ಬ್ಲೂನಲ್ಲಿ ತೋರಿಸ್ತಾ ಇದ್ದೀನಿ.
ಹ್ಮ್.
ಸೊ ಇದೆಲ್ಲ 1000 ಒಳಗಡೆನೆ ಇದೆ ನೋಡಿ.
ಓಕೆ.
ಸೊ ಇದು ಪೋಚಂಪಲ್ಲಿ ಡಿಸೈನ್ಸ್ ಬರುತ್ತೆ, ಈ ತರ ಡಿಸೈನ್ಸ್ ಎಲ್ಲ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದೆಲ್ಲ ಒಂದು ಓಪನ್ ಮಾಡಿ ತೋರಿಸ. ಇದು ಕಲಂಕಾರಿನಲ್ಲೂ ಇದೆ, ಕಾಟನ್ ಬೇಸ್ ಇದು.
ಹಾ, ಇದು ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ ಇದು.
ಇದು ತುಂಬಾ ಚೆನ್ನಾಗಿದೆ.
ಹ್ಮ್.
ಇದು ಲಾಸ್ಟ್ ಟೈಮ್ ತುಂಬಾ ಹಾಕಿದ್ದೆ ಪೋಚಂಪಲ್ಲಿ ಡಿಸೈನ್ಸು.
ಹಾ ಹಾ.
ಇವಾಗ ಕಲರ್ಸ್ ರಾಯಲ್ ಬ್ಲೂ ತೋರಿಸ್ಬೇಕಂತೇಳಿ ಇದನ್ನ ತೋರಿಸ್ತಾ ಇದ್ದೀನಿ.
ಹಾ ಹಾ.
ಇನ್ನ ಕಲರ್ಸ್ಗಳು ಬೇಕು ಅಂದ್ರೆ ನೀವು ಅದ್ರಲ್ಲಿ ಕಲರ್ಸ್ ಕೇಳ್ಕೊಬೋದು.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್. ಹಾ, ಎಷ್ಟು ಪ್ರೈಸ್ ಇದು?
ಇದೆಲ್ಲ 860 ಆಗುತ್ತೆ, 20% ಡಿಸ್ಕೌಂಟ್ ಹೋಗಿ.
860 ಆಗತ್ತೆ. ಓಕೆ.
ಚೆನ್ನಾಗಿದೆ.
ಓಕೆ. ಅದ್ರಲ್ಲಿ ಇನ್ನೊಂದು ಕಲರ್ ಇದೆ ಅಲ್ಲ, ರಾಯಲ್ ಬ್ಲೂ ಅಲ್ಲಿ ಇನ್ನೊಂದು ಕಲರ್ ಸಿಗುತ್ತೆ ನೋಡಿ.
ಹಾ, ಇನ್ನೊಂದು ಕಲರ್ ಸಿಗತ್ತೆ.
ಇದು ಕೂಡ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ.
ಇದೊಂಥರ ಚೆನ್ನಾಗಿದೆ, ಪಿಕಾಕ್ ಡಿಸೈನ್ಸ್ ಬಂದಿದೆ, ಚೆನ್ನಾಗಿದೆ.
ಹೌದು. ಹ್ಮ್ ಹ್ಮ್. ಸೂಪರ್. ರಾಯಲ್ ಬ್ಲೂ ನಲ್ಲಿ ನಾವು ಕೆಳಗಡೆ ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕ್ ತುಂಬಾನೇ ಮಾಡಿದ್ವಿ.
ಹಾ
ಇವಾಗ ಕಂಚಿ ಸೀರೆ ಮಾಡಿದೀವಿ.
ಹಾ, ಅದ್ರಲ್ಲಿ ಟ್ರೆಡಿಷನಲ್ ಎಲ್ಲ ಸಿಗ್ಬಿಡುತ್ತೆ ಮೇಡಮ್.
ಇದು ತುಂಬಾ ಚೆನ್ನಾಗಿದೆ. ಹ್ಮ್.
ಫ್ಯಾನ್ಸಿನಲ್ಲಿ ಸ್ವಲ್ಪ ಈ ತರ ಕಲೆಕ್ಷನ್ ಅಲ್ಲಿ ಇರುತ್ತೆ, ಅದ್ರಷ್ಟಲ್ಲೇ ತೋರಿಸಿದೀನಿ.
ಕಷ್ಟ. ಹಾ,
ಬಟ್ ಇದು ಚೆನ್ನಾಗಿದೆ.
ಸೂಪರ್ ಆಗಿದೆ ಬಿಡಿ ಇದು. ಈ ಪಿಚ್ವಾಯ್ ಡಿಸೈನ್ಸ್ ತರ ಇದೆ ಇದೆಲ್ಲ.
ಇದು ಚೆನ್ನಾಗಿರತ್ತೆ ಒಂಥರ. ಇದೆಲ್ಲ ಕಮ್ಮಿಗೆ ಸಿಗುತ್ತೆ ನೋಡಿ, 460.
ಹಾ, ಎಷ್ಟು ಮೇಡಮ್ ಇದು ಪ್ರೈಸ್? 460.
ಇದರಲ್ಲೂ ತುಂಬಾ ಕಲರ್ಸ್ ಡಿಸೈನ್ಸ್ ಇದೆ.
ಹ್ಮ್.
ಸೊ ಬ್ಲೂನಲ್ಲಿ ಕಮ್ಮಿ ಬರೋದು, ಒಂದಿತ್ತು ತೋರಿಸಿದೀನಿ ನೋಡಿ.
ಓಕೆ. ಹ್ಮ್. ಇವಾಗ ಪರ್ಟಿಕ್ಯುಲರ್ ನಮ್ಗೆ ರಾಯಲ್ ಬ್ಲೂನೇ ಬೇಕು ಅಂತ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಇದು ಹೆಲ್ಪ್ ಆಗುತ್ತಲ್ಲ ಈ ವಿಡಿಯೋ.
ಹಾ, ಅಂಥವ್ರಿಗೆ ಇದನ್ನೊಂದು ಹಾಕಿದೀನಿ ನೋಡಿ, ಚೆನ್ನಾಗಿದೆ.
ಹಾ, ನೋಡಿ ಚೆನ್ನಾಗಿದೆ.
ಬರೀ 460ಗೆ ತುಂಬಾ ಚೆನ್ನಾಗಿದೆ.
ಓಕೆ. ಅದು
ಇದು ಕಲಂಕಾರಿ ಕಾಟನ್ ನಲ್ಲಿ ಪ್ಯೂರ್ ಕಾಟನ್, ಇದು ವಾಶ್ ಅಂಡ್ ವೇರು
ಓಕೆ. ಹ್ಮ್. ಓಕೆ.
ನೋಡಿ.
ಸೂಪರ್. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ರಾಯಲ್ ಬ್ಲೂನಲ್ಲಿ ಎಲ್ಲ ವೆರೈಟಿನಲ್ಲೂ ಸಿಗುತ್ತೆ. ಆದ್ದರಿಂದ ಆದಷ್ಟು ಬೇಗ ನೀವು ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸು ಸಿಗುತ್ತೆ. ನಾನು ಸ್ವಲ್ಪ ಮಾತ್ರ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಒಳ್ಳೆ ಕಲರೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.